So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡ್ ಮೇಲೆ ಎಲ್ಲರ ಕಣ್ಣಿತ್ತು ಆ್ಯಂಡ್ ಎಲ್ಲರೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆದರೂ ಕೂಡ ತುಂಬ ಜನ ಕ್ಲಾರಿಟಿ ಸಿಕ್ಕಿಲ್ಲ ಅನ್ನೋದು ಕೂಡ ಸತ್ಯನೇ. ಯಾಕಂದರೆ ಎಪಿಸೋಡಲ್ಲಿ ವಿಷಯ ಇದ್ದಿದ್ದ ಹಾಗೇನೆ ಇತ್ತು. ಆ್ಯಂಡ್ ಏನು ಹೇಳಿದ್ದಾರೆ, ಏನು ಕೇಳಿಸ್ಕೊಂಡಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೈಕ್ ಇಲ್ದಿರೋ ಒಂದು ಕಾರಣದಿಂದ ನಮಗೂ ಕೂಡ ಕೆಲವೊಂದು ಕಡೆ ಆಡಿಯೋ ಸ್ವಲ್ಪ ಬೇರೆ ಥರನೇ ಕೇಳಿಸಿದೆ. ಆ್ಯಂಡ್ ಒಂದು ಕಡೆ ರಜತ್ ಹೇಳುವಂಥದ್ದು ಏನಪ್ಪ ಅಂದರೆ, ಸುಮ್ಮನೆ ಸುಮ್ಮನೆ ಇರಿ ರಜತ್ ಅಂತ ಹೇಳಿರುವಂಥದ್ದು ರೀತಿ. ಇನ್ನೊಂದು ಕಡೆ ಭವ್ಯ ಹೇಳ್ತಿರುವಂಥದ್ದು ತ್ರಿವಿಕ್ರಮ್ ಜೊತೆ ಸುಮ್ಮನೆ ಹೋಗಿ ರಜತ್ ಅಂತ. ಆ್ಯಂಡ್ ಎರಡರಲ್ಲೂ ಕೂಡ ಅರ್ಥ ಇದೆ. ಅದನ್ನು ನಾವು ಯಾವ ಥರ ಯಾವ ಟೋನಲ್ಲಿ ಹೇಳ್ತೀವಿ, ಏನು ಕತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ನಾಳೆ ಎಪಿಸೋಡ್ ಡೀಟೇಲ್ ಆಗಿ ಮಾತಾಡೋಣ. ಬಟ್ ನಿಮ್ಮ ಪ್ರಕಾರ, ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ನೀವೀಗ ಎಪಿಸೋಡ್ನ ತೆಗೆದು ನೋಡ್ರು ಕೂಡ ನಿಮಗೆ ವಿತ್ ಪ್ರೂಫ್ ಎಲ್ಲ ಇದೆ. ನಿಮ್ಗೆ ಏನಿಸುತ್ತೆ ಗೈಸ್? ಬಟ್ ಆನೆಸ್ಟ್ ಆಗಿ ಹೇಳ್ತಿದ್ದೀನಿ, ಎರಡು ಕಡೆ ಕೂಡ ಸತ್ಯ ಇದೆ. ನೀವು ಹೇಗೆ ನಂಬ್ತೀರಾ, ಹೇಗೆ ತಗೊಂಡು ಹೋಗ್ತೀರಾ ಅನ್ನೋದು ಮೇನ್ ಮೇನ್ ಆಗುತ್ತೆ. ಒಂದು ಸಲ ನಿಮ್ಮ ಫೇವ್ರೆಟ್ ಸ್ಪರ್ಧಿಗಳನ್ನ ಆ ಪ್ಲೇಸ್ ಇಟ್ಕೊಂಡು ನೋಡಿದ್ರೆ, I think ನಾನು ಯಾವಾಗಲೂ ಇದನ್ನೇ ಹೇಳುವಂಥದ್ದು, ಯಾವ್ದಾದ್ರು ಒಂದು ಪ್ರಾಬ್ಲಮ್ ಆಗ್ತದೆ ಅಂದಾಗ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಆ ಜಾಗದಲ್ಲಿದ್ದರೆ ನೀವು ಹೇಗೆ ಯೋಚನೆ ಮಾಡ್ತೀರಿ, ಹೇಗೆ ಕೇಳಿಸ್ಕೊತೀರಿ, ಹೇಗೆ ಥಿಂಕ್ ಮಾಡ್ತೀರಿ, ಆ ಥರ ಮಾಡಿ ನಿಮಗೆ ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ ಅಂತ. ಅದೇ ಕೆಲಸ ಇದ್ರು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆದರೂ ಕೂಡ ತುಂಬ ಕಮೆಂಟ್ಸ್ ಬಂದು ಕಮೆಂಟ್ ಸೆಕ್ಷನ್ ನೋಡಿದಾಗ ತುಂಬ ಕಮೆಂಟ್ಗಳು ಇಂಟ್ರೆಸ್ಟಿಂಗ್ ಆಗಿದ್ದು. ಬಟ್ ಆನೆಸ್ಟಾಗಿ ಹೇಳ್ತೀನಿ, ನೀವು ಹೇಳೋದು ಕೂಡ ಅರ್ಥ ಇದೆ. ಗಾಟ್ಲೆ ಗುರು, ಒಂದು ಒಳ್ಳೆ ಟಾಪಿಕ್. ಆ್ಯಂಡ್ ಜೊತೆಗೆ ನಾಳೆ ವಾರಕದ ಕಿಚನ್ ಎಪಿಸೋಡ್ ಇದೆಲ್ಲ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಬಟ್ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ ರೀತಿನೇ ಆಗುತ್ತಾ, ಏನು ಕತೆ ಕಾದ್ ನೋಡಬೇಕು. ಯಾಕಂದರೆ ಇಲ್ಲಿ ಕೆಲವು ವಿಷಯಗಳು ಬೇರೆ ಬೇರೆ ಥರ ಹೋಗ್ತಾ ಇದೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಉಸ್ತುವಾರಿ ಮಾಡಿದಂಥ ಚೈತ್ರಕ್ಕ ಮತ್ತು ನಮ್ಮ ಮಂಜಣ್ಣ ಕೂಡ ಇದ್ರು. ಸೊ ಅವರು ಆ್ಯಂಡ್ ಇಲ್ಲಿ ನಮ್ಮ ರಜತ್, ಮೋಕ್ಷಿತ ಎಲ್ಲರ ಕಡೆಯಿಂದ ಒಂದಿಷ್ಟು ಸ್ಟೇಟ್ಮೆಂಟ್ ಮಾತುಗಳೆಲ್ಲ ಬಂದಿದೆ. ಮತ್ತು ಭವ್ಯಗೌಡ. ಸೊ ಇಷ್ಟು ಜನದಲ್ಲಿ ಬಂದಿರೋ ಮಾತುಗಳಲ್ಲಿ ಯಾರು ಸತ್ಯ ಆಗುತ್ತೆ, ಯಾರು ಸುಳ್ಳಾಗುತ್ತೆ, ಯಾರು ತಪ್ಪು ಮಾಡಿದ್ರು, ಎಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದಾಗಿತ್ತು, ಎಲ್ಲೆಲ್ಲಿ ಏನೇನು ಆಗ್ಬೋದಾಗಿತ್ತು, ಅದನ್ನೆಲ್ಲ ಕೂಡ ಮಾಡ್ದಂತೆ ಎಲ್ಲೆಲ್ಲಿಗೋ ತಗೊಂಡು ಹೋಗಿದ್ದಾರೆ ಅಂತ ಅನಿಸ್ತಿದೆ. ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.